ಹುಬ್ಬಳ್ಳಿಯ ಅಂಜಲಿ ಅಂಬಿಗೇರ್ ಹತ್ಯೆಯ ನಂತರದಲ್ಲಿ ಸಾಕಷ್ಟು ಜರ್ಜರಿತಗೊಂಡಿದ್ದ ಅಂಜಲಿ ಸಹೋದರಿ ಯಶೋಧ ಆತ್ಮಹತ್ಯೆಗೆ ಮುಂದಾಗಿದ್ದು ಅದಕ್ಕೆ ಕಾರಣವೇನು ಅನ್ನೋದನ್ನು ಈಗ ಬಹಿರಂಗಪಡಿಸಿದ್ದಾರೆ. ತನ್ನ ಸಹೋದರಿ ಅಂಜಲಿ ಅಂಬಿಗೇರ್ ಹತ್ಯೆ ಮಾಡಿದ ಕ್ರೂರಿ ವಿಶ್ವ ಅಲಿಯಾಸ್ ಗಿರೀಶ್ ಸಾವಂತ್ ಕುರಿತು ಮತ್ತು ಇಡೀ ಪ್ರಕರಣ ಕುರಿತು ಮಾನಸಿಕವಾಗಿ ಹಿಂಸೆಗೆ ಒಳಗಾಗಿರುವ ಅಂಜಲಿ ಸಹೋದರಿ ಯಶೋಧ ಮಹತ್ವದ ಮಾಹಿತಿಯನ್ನು ಮಾಧ್ಯಮದ ಮುಂದೆ ಹಂಚಿಕೊಂಡಿದ್ದಾಳೆ. ಅಲ್ಲದೆ ತನ್ನ ಆತ್ಮಹತ್ಯೆಗೂ ನಿಖರ ಕಾರಣ ಬಿಚ್ಚಿಟ್ಟಿದ್ದಾರೆ. ನನ್ನ ಅಕ್ಕ ಅಂಜಲಿ ಹತ್ಯೆ ಕಣ್ಣಾರೆ ಕಂಡು ಮನಸ್ಸಿಗೆ ನೋವಾಗಿತ್ತು. ಹೀಗಾಗಿ ನಾನು ಆತ್ಮಹತ್ಯೆ ಮಾಡಿಕೊಳ್ಳುವ ನಿರ್ಧಾರ ಮಾಡಿದ್ದೆ ಎಂದು ಹುಬ್ಬಳ್ಳಿಯ ಕಿಮ್ಸ್ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಬಳಿಕ ಯಶೋಧ ಹೇಳಿದ್ದಾರೆ. ಅಲ್ಲದೆ ಪೊಲೀಸರಿಗಿಂತ ನನಗೆ ನಿರಂಜನ್ ಮತ್ತು ಅನೂಪ್ ಅಂಕಲ್ ಮೇಲೆ ನಂಬಿಕೆ ಇದೆ. ನ್ಯಾಯಾಲಯದ ಆರ್ಡರ್ ಎಂದು ಆರೋಪಿಗೆ ಚಿಕಿತ್ಸೆ ಕೊಡುತ್ತಿದ್ದಾರಂತೆ. ಜೊತೆಗೆ ಆರೋಪಿ ವಿಶ್ವ ನಮ್ಮ ಅಕ್ಕನ ಬಗ್ಗೆ ಕೆಟ್ಟದಾಗಿ ಮಾತನಾಡುತ್ತಿದ್ದಾನಂತೆ. ಹೀಗಾಗಿ ಮನಸ್ಸಿಗೆ ನೋವಾಗಿದೆ. ಬರೀ ಸುಳ್ಳು ಹೇಳುತ್ತಿದ್ದಾನೆ. ಆತನಿಗೆ ಗಲ್ಲು ಶಿಕ್ಷೆ ಕೊಡಿ, ಇಲ್ಲವೇ ಎನ್ಕೌಂಟರ್ ಮಾಡಿ ಎಂದು ಅವರು ಈ ವೇಳೆ ಕಿಡಿಕಾರಿದ್ದಾರೆ.
ನಮ್ಮ ಅಕ್ಕಂದು ಕಣ್ಣಾರೆ ನೋಡಿ ನಂಗೆ ಡಿಪ್ರೆಷನ್ ಒಳಗೆ ಹೋಗಿ ಆ ಥರ ಆತ್ಮಹತ್ಯೆ ಮಾಡ್ಕೊಂಡೇನಿ. ಪೊಲೀಸ್ರ ಮ್ಯಾಗ ಇಲ್ಲ ಅಂದ್ರೆ ನಂಗೆ ನಿರಂಜನ್ ಅಂಕಲ್ ಮೇಲೆ, ಅನೂಪ್ ಅಂಕಲ್ ಮೇಲೆ ನಂಬಿಕೆ ಐತಿ. ಚಿಕಿತ್ಸೆ ಕೊಡಿಸ್ಬೇಡ ಅಂತ ನಾ ಹೇಳಿದೆ ರೀ, ಅವ್ರು ನನ್ನ ಮಾತೇನು ನಂಬ್ತಾರೆ? ಅವ್ರೀಗ ಕೋರ್ಟ್ಲಿಂದ ಆರ್ಡ್ರ್ ಬಂದೈತಂದು ನಿನ್ನೆ ಕೇಳೇನಂತ ಹೇಳಿದ್ನಲ್ಲ, ಕೋರ್ಟ್ಲಿಂದ ಆರ್ಡ್ರ್ ಬಂದೈತಂತ ಅವ್ರಿಗೆ ಚಿಕಿತ್ಸೆ ಕೊಟ್ಟು ಆಮೇಲೆ ಅವ್ನಿಗೆ ಎನ್ಕ್ವೈರಿ ಮಾಡಿ ಆಮೇಲೆ ಕೋರ್ಟ್ನಾಗ ಕರ್ಕೊಂಡೋಗಿ ಏನು ಶಿಕ್ಷೆ ಕೊಡ್ಬೇಕು ಆ ಶಿಕ್ಷೆ ಕೊಡ್ತಾರಂತೆ.
ಈ ಸಂದರ್ಭದಲ್ಲಿ ಯಶೋಧ ಕುಟುಂಬಸ್ಥರು ಆಕೆಯೊಂದಿಗಿದ್ದು ಧೈರ್ಯ ತುಂಬಿದರು. 9 Live News Hubballi.